ಹಾಯ್ ಫ್ರೆಂಡ್ಸ್, ಮನೆಮದ್ದುಗಳನ್ನು ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹೌದು, ಮನೆಯಲ್ಲೇ ಇರುವಂತಹ ಕೆಲವೊಂದು ಮನೆಯಲ್ಲಿರುವಂತಹ ವಸ್ತುಗಳನ್ನು ಉಪಯೋಗಿಸಿಕೊಂಡು ಬಂದಿರುವಂತಹ ಚಿಕ್ಕ ಪುಟ್ಟ ಕಾಯಿಲೆಗಳನ್ನು ನಾವು ದೂರ ಮಾಡಿಕೊಳ್ಳಬಹುದು. ಹಾಗಾದರೆ ಏನು ಎತ್ತ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲನೇದಾಗಿ ಎಳನೀರಿನಲ್ಲಿ ಮುಖ ತೊಳೆಯುತ್ತಿದ್ದರೆ ಮುಖದಲ್ಲಿರುವಂತಹ ಮೊಡವೆಗಳು ಮತ್ತು ಕಪ್ಪು ಕಲೆಗಳು ಮಾಯವಾಗುತ್ತವೆ. ಇನ್ನು ಎರಡನೇದಾಗಿ ಸೇಬುವನ್ನು ತುರಿದು ರಸವನ್ನು ಹಿಂಡಿ ಚಿಕ್ಕ ಮಕ್ಕಳಿಗೆ ಕುಡಿಸುವುದರಿಂದ ಮಕ್ಕಳಲ್ಲಿ ಹಸಿವು ಹೆಚ್ಚಾಗುತ್ತದೆ ಮತ್ತು ಮಕ್ಕಳಿಗೆ ಇದು ಶಕ್ತಿಯನ್ನು ಒದಗಿಸಿಕೊಡುತ್ತದೆ. ಇನ್ನು ಮೂರನೇದಾಗಿ ದೀರ್ಘಕಾಲದ ಕೆಮ್ಮು ಮತ್ತು ನೆಗಡಿಯಿಂದ ಬಳಲುತ್ತಿರುವವರು ಬೆಳ್ಳುಳ್ಳಿಯನ್ನು ಪ್ರತಿನಿತ್ಯ ಸೇವಿಸಿದರೆ ಅವರು ಆ ಕಾಯಿಲೆಯಿಂದ ದೂರವಾಗಬಹುದು. ಇನ್ನು ನಾಲ್ಕನೇದಾಗಿ ಹಾಲಿನೊಂದಿಗೆ ಜೇನುತುಪ್ಪ ಮತ್ತು ಅರಿಶಿಣ ಪುಡಿಯನ್ನು ಬೆರೆಸಿ ಕುಡಿಯುವುದರಿಂದ ಕಣ್ಣಿಗೆ ಬೇಕಾದಂತಹ ಅಗತ್ಯವಾದ ಜೀವಸತ್ವಗಳು ಸಿಗುತ್ತದೆ. ಇನ್ನು ಐದನೇದಾಗಿ ತುಳಸಿ ರಸಕ್ಕೆ ಜೇನುತುಪ್ಪ ಬೆರೆಸಿ ಕುಡಿಯುವುದರಿಂದ ಮಕ್ಕಳಿಗೆ ಕೆಮ್ಮು ಮತ್ತು ಜ್ವರ ನಿವಾರಣೆ ಆಗುತ್ತದೆ. ಇನ್ನು ಆರನೇದಾಗಿ ನೀರಿನಲ್ಲಿ ಉಪ್ಪನ್ನು ಬೆರೆಸಿ ಅದನ್ನು ಉಗುರು ಬೆಚ್ಚಗೆ ಮಾಡಿ ಒಂದೆರಡು ಹನಿಗಳನ್ನು ಕಿವಿಗೆ ಹಾಕುವುದರಿಂದ ಕಿವಿಗೆ ಸೇರಿಕೊಂಡಂತಹ ಕ್ರಿಮಿಕೀಟಗಳು ಹೊರಗೆ ಬರುತ್ತದೆ. ಇನ್ನು ಏಳನೇದಾಗಿ ಮೆಹಂದಿ ಎಲೆಯನ್ನು ಜಜ್ಜಿ ತೆಗೆದು ಅದರ ರಸವನ್ನು ಹಿಂಡಿ ಆ ಒಂದು ರಸಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ನಿಂಬೆ ರಸವನ್ನು ಸೇರಿಸಿ ನಿಮಗೆ ನಿಮ್ಮ ಚರ್ಮದಲ್ಲಿ ಅಥವಾ ದೇಹದಲ್ಲಿ ಎಲ್ಲೆಲ್ಲಿ ಕಜ್ಜಿ ಆಗಿರುತ್ತದೆಯೋ ಆ ಒಂದು ಭಾಗಕ್ಕೆ ಹಚ್ಚುವುದರಿಂದ ಚರ್ಮ ರೋಗಗಳು ನಿವಾರಣೆಯಾಗುತ್ತದೆ ಮತ್ತು ಚರ್ಮದಲ್ಲಿರುವಂತಹ ಕಪ್ಪು ಕಲೆಗಳು ಕೂಡ ನಿವಾರಣೆ ಆಗುತ್ತದೆ. ಇದು ಚರ್ಮದ ಕಲೆಗಳನ್ನು ಸಹ ತೆಗೆದು ಹಾಕುತ್ತದೆ. ಇನ್ನು ಎಂಟನೇದಾಗಿ ಪ್ರತಿದಿನ ಊಟದ ಜೊತೆಗೆ ಹಸಿ ಈರುಳ್ಳಿ ಗೆಡ್ಡೆಯನ್ನು ತಿನ್ನುವುದರಿಂದ, ನೆಂಚಿಕೊಂಡು ತಿನ್ನುವುದರಿಂದ ಕಣ್ಣು ನೋವು ಮತ್ತು ತಲೆನೋವನ್ನು ಇದು ದೂರ ಮಾಡುತ್ತದೆ. ಇನ್ನು ಒಂಬತ್ತನೇದಾಗಿ ಜೇನುತುಪ್ಪದ ಸೇವನೆಯಿಂದ ಕಣ್ಣಿಗೆ ತುಂಬಾ ಹಿತವಾಗುತ್ತದೆ ಮತ್ತು ಇದು ಕಣ್ಣಿಗೆ ಬೇಕಾದಂತಹ ಜೀವಸತ್ವಗಳನ್ನು ಇದು ಒದಗಿಸಿಕೊಡುತ್ತದೆ. ಇನ್ನು ಹತ್ತನೇದಾಗಿ ರಾಗಿಯನ್ನು ಹುರಿದು ಪುಡಿ ಮಾಡಿ ಒಂದು ಚಮಚ ನಿಂಬೆ ರಸದೊಂದಿಗೆ ಸೇವಿಸಿದರೆ ಇದು ನಿಮಗೆ ಅಜೀರ್ಣದ ನಿವಾರಣೆಗೆ, ಅಜೀರ್ಣದ ಸಮಸ್ಯೆ ಇದ್ದರೆ ಆ ಒಂದು ಸಮಸ್ಯೆ ದೂರವಾಗುತ್ತದೆ. ಇನ್ನು ಆಲೂಗಡ್ಡೆಯನ್ನು ನಿಂಬೆ ರಸದೊಂದಿಗೆ ನುಣ್ಣಗೆ ಅರೆದು ಚರ್ಮದ ಮೇಲೆ ಲೇಪಿಸಿದರೆ ತುರಿಕಜ್ಜಿ ಏನಿರ್ತದೆ ಅದು ನಿವಾರಣೆ ಆಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿ ನಾವು ಇಷ್ಟೊಂದು ವಸ್ತುಗಳನ್ನು ಇಟ್ಟುಕೊಂಡು ನಮಗೆ ಬಂದಿರುವಂಥ ಕಾಯಿಲೆಗಳನ್ನು ದೂರ ಮಾಡಿಕೊಳ್ಳಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಹಾಗೆ finally thanks for watching friends.